ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಪಿ ಆರ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಈ ಒಂದು ಸುಂದರ ಸಂಚಿಕೆಯಲ್ಲಿ ಮಾವಿನ ಮರ ಕುರಿತು ಪ್ರಬಂಧವನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ please subscribe and support our channel. ಮಾವಿನ ಮರ ಪ್ರಕೃತಿಯ ಅಮೂಲ್ಯ ಕೊಡುಗೆ. ಮಾವು ಭಾರತದ ಪ್ರಮುಖ ಫಲವಂತಿಕ ಮರಗಳಲ್ಲಿ ಒಂದಾಗಿದ್ದು ಅದರ ಉಪಯೋಗಗಳು ಮತ್ತು ಮಹತ್ವವು ಅನನ್ಯವಾಗಿದೆ. ಫಲರಾಜ ಎಂದೇ ಗುರುತಿಸಿಕೊಂಡಿರುವ ಮಾವಿನ ಮರವು ಶಾಶ್ವತ ಹಸಿರು ಮರವಾಗಿದ್ದು ಅಂದದ ರೂಪ, ನೆರಳು, ಫಲ ಮತ್ತು ಔಷಧೀಯ ಗುಣಗಳಿಂದ ಪ್ರಕೃತಿಯ ಅಪರೂಪದ ವರವಾಗಿದೆ. ಮಾವಿನ ಮರದ ವೈಶಿಷ್ಟ್ಯತೆಗಳು. ಮಾವಿನ ಮರ ಸಾಮಾನ್ಯವಾಗಿ ಮೂವತ್ತರಿಂದ ನಲವತ್ತು ಅಡಿ ಎತ್ತರದವರೆಗೆ ಬೆಳೆಯುತ್ತದೆ. ಇದರ ಎಲೆಗಳು ಕಪ್ಪು, ಹಸಿರು ಬಣ್ಣದ್ದಾಗಿದ್ದು ಸಿರಿವಂತಿಕೆಯ ಚಿಹ್ನೆಯಾಗಿ ಕಾಣಿಸುತ್ತವೆ. ಮಾವಿನ ಹೂಗಳು ಸುಗಂಧದಾಯಕವಾಗಿದ್ದು ಬೇಸಿಗೆಯ ಆರಂಭದಲ್ಲಿ ಬಿಡುತ್ತವೆ. ಹಣ್ಣುಗಳು ಹಸಿರಿನಿಂದ ಹಳದಿಗೆ ಬದಲಾಗಿ ತೀಪು, ಸಿಹಿ ಹಾಗೂ ಪೋಷಕಾಂಶದಿಂದ ಕೂಡಿರುತ್ತವೆ. ಪೋಷಕಾಂಶಗಳು ಮತ್ತು ಔಷಧೀಯ ಮೌಲ್ಯಗಳು. ಮಾವಿನ ಹಣ್ಣು ವಿಟಮಿನ್ ಎ, ಸಿ, ಪೊಟ್ಯಾಸಿಯಂ, ಕಬ್ಬಿಣ ಮುಂತಾದ ಪೌಷ್ಟಿಕಾಂಶಗಳಿಂದ ತುಂಬಿರುತ್ತದೆ. ಇದರ ಬೀಜ, ಎಲೆ ಮತ್ತು ತೊಗಟೆಯು ಔಷಧೀಯ ಉಪಯೋಗಕ್ಕೆ ಬರುತ್ತದೆ. ಆಯುರ್ವೇದದಲ್ಲಿ ಮಾವಿನ ಎಲೆಗಳ ಕಷಾಯವನ್ನು ಶರೀರದಲ್ಲಿನ ಶುದ್ಧೀಕರಣಕ್ಕೆ, ಶುಗರ್ ನಿಯಂತ್ರಣಕ್ಕೆ ಉಪಯೋಗಿಸುತ್ತಾರೆ. ಬೀಜ ಪುಡಿಮಾಡಿ ಜೀರ್ಣಕ್ರಿಯೆಗೆ ಸಹಾಯಕವಾಗುತ್ತದೆ. ಮಾವಿನ ಮರವು ಭಾರತದ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನ ಪಡೆದಿದೆ. ಹಬ್ಬಗಳು, ಪೂಜೆಗಳಲ್ಲಿ ಮಾವಿನ ಎಲೆಗಳಿಂದ ತೋರಣ ಕಟ್ಟಿ ಶುಭತೆಯ ಸಂಕೇತವಾಗಿ ಉಪಯೋಗಿಸುತ್ತಾರೆ. ತುಳುನಾಡು, ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಮೊದಲಾದ ರಾಜ್ಯಗಳಲ್ಲಿ ಮಾವು ಜೀರ್ಣವಾಗಿ ಮನೆ ಮನೆಗಿಲ್ಲದೆ ಬೆಳೆದ ಮರವಾಗಿದೆ. ಮಾವಿನ ಮರ ಕೃಷಿಗೆ ಸಹ ಪ್ರಭಾವ ಬೀರುತ್ತದೆ. ಮಾವಿನ ತೋಟಗಳು ಲಕ್ಷಾಂತರ ರೈತರ ಆದಾಯದ ಮೂಲಗಳಾಗಿವೆ. ಹಾಪುಸ್, ಬಾಗನಪಲ್ಲಿ, ಬದಾಮಿ, ಮಲ್ಲಿಗೆ ಮುಂತಾದ ತಳಿಗಳು ದೇಶೀಯ ಮತ್ತು ವಿದೇಶಿ ಮಾರುಕಟ್ಟೆಯಲ್ಲಿ ಬೆಲೆ ಪಡೆದುಕೊಂಡಿವೆ. ಮಾವಿನ ಮರವು ಗಾಳಿ ಶುದ್ಧಪಡಿಸುವ ಶಕ್ತಿ ಹೊಂದಿದ್ದು ಪರಿಸರದ ತಾಪಮಾನವನ್ನು ಕಡಿಮೆ ಮಾಡುತ್ತದೆ. ಪಕ್ಷಿಗಳಿಗೆ ಆಶ್ರಯವಾಗಿದ್ದು ಜೈವ ವೈವಿಧ್ಯತೆಯನ್ನು ಉಳಿಸುವಲ್ಲಿ ಸಹ ಪಾತ್ರವಹಿಸುತ್ತದೆ. ಮಾವು ಹಣ್ಣಿನ ವಿಶೇಷತೆಗಳೆಂದರೆ ಮೊದಲನೆಯದಾಗಿ ಇದರ ಸುವಾಸನೆ ಮತ್ತು ರುಚಿಯೇ. ಬೇಸಿಗೆಯ ಕಾಲದಲ್ಲಿ ತಂಪು ನೀಡುವ ಮಾವು ಹಣ್ಣು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಿಗೂ ಇಷ್ಟವಾಗುತ್ತದೆ. ಮಾವಿನ ಹಣ್ಣು ಹಲವು ಬಗೆಯಲ್ಲಿ ಉಪಯೋಗಕ್ಕೆ ಬರುವುದೇ ಇದರ ಮತ್ತೊಂದು ವೈಶಿಷ್ಟ್ಯ. ಮಾವಿನಿಂದ ಜ್ಯೂಸ್, ಜಾಮ್, ಮಾರಂಬ, ಮಾವಿನ ಹಣ್ಣು ಗೊಜ್ಜು, ಟಾನಿಕ್ ಮುಂತಾದವನ್ನು ತಯಾರಿಸಬಹುದು. ಮಾವು ತಿನ್ನುವುದರಿಂದ ದೇಹಕ್ಕೆ ಶಕ್ತಿ, ಜೀರ್ಣಶಕ್ತಿ, ತಾಜಾತನ ಒದಗುತ್ತದೆ.
ವನಮಹೋತ್ಸವಗಳಲ್ಲಿ ಮಾವಿನ ಗಿಡಗಳನ್ನು ನೆಡುವುದು, ಹಬ್ಬಗಳಲ್ಲಿ ಮಾವಿನ ಎಲೆಗಳಿಂದ ತೋರಣ ಹಾಕುವುದು ನಮ್ಮ ಸಂಪ್ರದಾಯವಾಗಿದೆ. ಇದು ಕೇವಲ ಆಹಾರದ ಭಾಗವಷ್ಟೇ ಅಲ್ಲ, ನೈಸರ್ಗಿಕ ಸಂರಕ್ಷಣೆಗೂ ಸಹ ಪ್ರಮುಖವಾಗಿದೆ. ಸಮಾಪನವಾಗಿ ಮಾವಿನ ಹಣ್ಣು ಆರ್ಥಿಕ, ಪೌಷ್ಟಿಕ ಮತ್ತು ಸಾಂಸ್ಕೃತಿಕವಾಗಿ ಮಹತ್ವವಿರುವಂತಹ ಹಣ್ಣು. ಅದರ ಉಪಯೋಗ, ಸವಿಗಳು ಮತ್ತು ಔಷಧೀಯ ಗುಣಗಳಿಂದ ಇದು ನಿಜಕ್ಕೂ ಫಲರಾಜ ಎಂಬ ಹೆಸರಿಗೆ ತಕ್ಕದ್ದಾಗಿದೆ. ಮಾವಿನ ಮರ ಕೇವಲ ಹಣ್ಣು ನೀಡುವ ಮರವಲ್ಲ, ಇದು ನಮ್ಮ ಸಂಸ್ಕೃತಿ, ಆರೋಗ್ಯ, ಪರಿಸರ ಮತ್ತು ಆರ್ಥಿಕತೆಯ ಅಂಗವಾಗಿದೆ. ಪ್ರತಿಯೊಬ್ಬರೂ ಮನೆ ಆವರಣ ಅಥವಾ ತೋಟದಲ್ಲಿ ಒಂದಾದರೂ ಮಾವಿನ ಮರ ನೆಟ್ಟು ಬೆಳೆಸುವುದು ನಿಸರ್ಗಕ್ಕೆ ನೀಡುವ ದೊಡ್ಡ ಕೊಡುಗೆಯಾಗಿರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಎಂದು ಕೇಳುತ್ತಾ ಧನ್ಯವಾದಗಳು. Thank you, thank you for watching.